ಒಬ್ಬ ಋಷಿಯಾಗಿ ಹೋದರು. ಅವರ ಹೆಸರು ರೈಕ್ವ ಅಂತ ಋಷಿ. ಅಲ್ಲಿ ಒಬ್ಬ ಮಹಾರಾಜ ಇದ್ದ, ಜಾನುಶ್ರುತಿ ಅಂತ ಒಬ್ಬ ಮಹಾರಾಜ. ಋಷಿಗಳ ಕಾಲಕ್ಕೆ ಇದೊಂದು ನಡೆದಂಥ ಘಟನೆ. ಆ ಜಾನುಶ್ರುತಿ ಮಹಾರಾಜ ಪರೋಪಕಾರಿಯಾಗಿದ್ದ. ಬಹಳಷ್ಟು ದಾನ ಧರ್ಮ ಮಾಡುವವ. ಅದರ ಫಲವಾಗಿ ಆತನ ಕೀರ್ತಿ ಎಲ್ಲ ಕಡೆ ಹರಡುವಿತ್ತು. ಒಂದು ದಿವಸ ಒಂದು ಎರಡು ಹಂಸ ಪಕ್ಷಿಗಳು ಆತನ ಮನೆ ಮೇಲಿಂದ ಹಾರಿ ಹೊರಟಿದ್ದು, ಜಾನುಶ್ರುತಿಯ ಮನೆ ಮೇಲಿಂದ ಹಾರಿ ಹೊರಟಿದ್ದು. ಒಂದು ಹಂಸ ಪಕ್ಷಿ ಇನ್ನೊಂದು ಪಕ್ಷಿಗೆ ಹೇಳ್ತಿತ್ತು, ನೋಡು, ಇದು ಕೆಳಗಡೆ ಒಬ್ಬ ಜಾನುಶ್ರುತಿ ಅಂತ ಮಹಾರಾಜ ಅದಾನ, ಅವನ ಮನೆ ಇದು, ಅವನ ಪುಣ್ಯದ ಕೀರ್ತಿಯ ಪ್ರಕಾಶ ಈ ಮನೆ ಸುತ್ತಮುತ್ತ ಎಲ್ಲ ಹರಿವಿಕೊಂದದ. ನೀನು ಹಾರುವಾಗ ಎಚ್ಚರಿರು, ಅದಕ್ಕೆಲ್ಲರ ಕೆಳಗಡೆ ಮುಟ್ಟಿ, ಅದನ್ನು ಮುಟ್ಟಿದೆ ಅಂದರೆ ನೀನೇ ನಾಶ ಆಗಿ ಹೋಗ್ತಿ ಅಂತ ಒಂದು ಪಕ್ಷಿ ಹೇಳ್ತಿತ್ತು. ಅವಾಗ ಇನ್ನೊಂದು ಪಕ್ಷಿ ಏನು ಹೇಳ್ತು ಅಂದ್ರೆ, ಈ ಜಾನುಶ್ರುತಿ ಮಹಾರಾಜಂದ ಯಾವ ಪುಣ್ಯ, ಯಾವ ಕೀರ್ತಿ, ಅಲ್ಲೊಬ್ಬ ರೈಕ್ವ ಅಂತ ಋಷಿ ಅದಾನ, ಅವಂದು ಎಂಥ ಪ್ರಭಾವಳಿ ಅದ, ಕೀರ್ತಿಯ ಪ್ರಭಾವಳಿ ಅಂತ ಅದು ಹೇಳ್ತು. ಈ ಎರಡೂ ಪಕ್ಷಿಗಳ ಮಾತನ್ನ ರಾಜ ಜಾನುಶ್ರುತಿ ಕೇಳಿಸಿಕೊಂಡ. ಅವ ಅಲ್ಲಿವರೆಗೆ ಏನು ತಿಳ್ಕೊಂಡಿದ್ದ ಅಂದ್ರೆ, ನಾನೇ ಬಹಳ ಕೀರ್ತಿವಂತ, ನಾನೇ ಪುಣ್ಯವಂತ ಅಂತ ತಿಳಿದಿದ್ದ. ಈಗ ನನಕ್ಕಿಂತಲೂ ಒಬ್ಬರು ಪ್ರಭಾವವನ್ನು ಹೊಂದಿದವರು ಅದಾರ, ಅವ್ರ ಹೆಸರು ರೈಕ್ವ ಅಂಥೇಳಿ, ಅವ್ರು ಯಾರು ಅಂತ ಕಂಡು ಹಿಡಿಬೇಕಂತ ಶುರು ಆಯಿತು ತಲೆ ಒಳಗೆ. ನಾನು ಇಷ್ಟೆಲ್ಲ ದಾನ ಧರ್ಮ ಮಾಡೇನಿ, ಇಂಥ ಪ್ರಭಾವವನ್ನು ಪಡೆದನಿ, ನನಕ್ಕಿಂತ ಪ್ರಭಾವಿ ಯಾರದಾರು ಅಂತ. ಮರುದಿನ ಬೆಳಗಾದ ತಕ್ಷಣ ಆತ ಸೇವಕರಿಗೆ ಹೇಳಿ ಕಳಿಸಿದ, ರೈಕ್ವ ಅಂತ ಋಷಿ ಯಾರದಾರ ಹುಡುಕಾಡ್ಕೊಂಡು ಬರ್ರಿ ಅಂತ ಹೋದ ಕಳಿಸಿದ. ಅವರು ಹುಡುಕಾಡಲಿಕ್ಕೆ ಹೋದರು. ಎಲ್ಲ ಪಟ್ಟಣ ಶಹರಗಳನ್ನು ಹುಡುಕಾಡಿದರು, ಆ ರೈಕ್ವ ಋಷಿ ಸಿಗಲಿಲ್ಲ. ಅವರು ಬಂದು ಹೇಳಿದರು, ಎಲ್ಲಿ ಕಾಣಲಿಲ್ಲ ಅಂತ ಹೇಳಿದರು. ನೀವು ಎಲ್ಲೆಲ್ಲಿ ಹುಡುಕಾಡಿದ್ರಿ ಅಂತಂದ. ಹೀಗೆ ಪಟ್ಟಣದಲ್ಲಿ ಶಹರಗಳಲ್ಲಿ ಎಲ್ಲ ಕಡೆ ಹುಡುಕಾಡಿದ್ವಿ. ಅವಾಗ ಅವನು ಜಾನುಶ್ರುತಿ ಹೇಳಿದ, ಬಹುಶಃ ಋಷಿಗಳು ಅವರು ಪಟ್ಟಣಗಳಲ್ಲಿ ಶಹರಗಳಲ್ಲಿ ಇರಲಿಕ್ಕಿಲ್ಲ, ಅರಣ್ಯಗಳಲ್ಲಿ ಹುಡುಕಾಡ್ರಿ ಅಂತಂದ.
ಇವರು ಅರಣ್ಯಗಳಲ್ಲಿ ಹುಡುಕಾಡಲಿಕ್ಕೆ ಶುರು ಮಾಡಿದರು. ಹೀಗೆ ಹೊರಟಿದ್ರು ದಾರಿಯಿಂದ, ಅರಣ್ಯದ ದಾರಿ ಅದು. ಆ ದಾರಿ ಮೇಲೆ ಒಬ್ಬ ಒಂದು ಗಾಡಿ, ಎತ್ತಿನ ಗಾಡಿಯನ್ನು ಇಟ್ಟುಕೊಂಡು ಮುಂದ್ಗಡೆ ಒಬ್ಬ ಕುಳಿತಿದ್ದ. ಅವನಿಗೆ ಹತ್ತಿರ ಇವರು ಹೋಗಿ, ಇಲ್ಲಿ ರೈಕ್ವ ಅನ್ನುವಂಥ ಋಷಿ ಯಾರು ಅಂತಂದ್ರು. ಅವಾಗ ಅವ ಗಾಡಿ ಬದಿ ಕೂತಿರುವಂಥವ, ನಾನೇ ರೈಕ್ವ ಅನ್ನುವ, ನನ್ನ ಹೆಸರೇ ರೈಕ್ವ ಅಂತಂದ. ಇವರು ನಿಮಗೆ ಋಷಿಗಳಂತ ಕರೀತಾರೋ, ಕರಿತಿರಬಹುದು ಅಂತ. ನಿಮಗೆ ರಾಜ ಭೇಟಿ ಆಗ್ಬೇಕಂತ ಮಾಡ್ಯಾನ ಅಂತ. ನಾನು ಎಲ್ಲಿ ಹೋಗುವುದಿಲ್ಲ, ರಾಜನೇ ಬರ್ಬೇಕು, ಬರ್ಬೋದಿಲ್ಲೇ ಭೇಟಿ ಆಗಲಿಕ್ಕೆ ಅಂತ. ಅವಾಗ ಅವರು ಸೇವಕರು ಹೋಗಿ ಹೇಳಿದರು, ಇಂಥಲ್ಲಿ ಒಬ್ಬ ರೈಕ್ವ ಅನ್ನುವಂಥವ ಅದಾನ, ನೀವು ಅವನಿಗೆ ಭೇಟಿ ಆಗಬಹುದು ಅಂತ. ಅವ ಗಾಡಿ ಓಡಿಸುವ ಭಾಳ ಸರಳ ಮನುಷ್ಯ. ಈತ ರಾಜ ಎಲ್ಲ ಮುತ್ತು ರತ್ನಗಳನ್ನಿಟ್ಟುಕೊಂಡು ಎಲ್ಲ ಆಕಳುಗಳು ಕುದುರೆಗಳು ಎಲ್ಲ ತೆಗೆದುಕೊಂಡು ಅವನಿಗೆ ಕುಡ್ಲಿಕ್ಕೆ ಹೊಂಟ. ಎಲ್ಲ ಸೇವಕರನ್ನು ಕರ್ಕೊಂಡು ಆ ಋಷಿ ಹತ್ತಿರ ಬಂದ. ಇವ ಗಾಡಿ ಹತ್ತಿರ ಕುಳಿತಿದ್ದ. ಈತ ಹೋಗಿ ಅವರಿಗೆ ನಮಸ್ಕಾರ ಮಾಡಿ ಅವುಗಳನ್ನೆಲ್ಲ ಮುತ್ತು ರತ್ನಗಳನ್ನು ಮುಂದಿಟ್ಟು ಕೇಳ್ಕೊಂಡ, ನಿನ್ನೆ ಎರಡು ಪಕ್ಷಿಗಳು ಮಾತನಾಡ್ತಿದ್ದವು, ನೀವು ನನಕ್ಕಿಂತಲೂ ಹೆಚ್ಚಿನ ಕೀರ್ತಿಯನ್ನು ಪಡೆದರೆ ಅಂತ, ಅದು ಯಾವುದರಿಂದ ಪಡೆದರಿ, ಅದನ್ನು ನನಗೆ ಕೊಡ್ರಿ ಅಂತ ಅವ ಕೇಳಿದ. ನಾನೇ ಕೀರ್ತಿಯನ್ನು ಪಡೆದಿದ್ದೆ, ಇನ್ನು ನಿಮ್ಮದು ಯಾವುದು ಕೀರ್ತಿ ಅಂತ ಕೇಳಿದ. ಅವಾಗ ಅವರು ರೈಕ್ವ ಋಷಿಗಳು ಹೇಳಿದರು, ನಾನೇನು ಅಂತ ಬಹಳ ದೊಡ್ಡ ಪ್ರಭಾವ ಪಡೆದಿಲ್ಲ, ನಾನು ಸ್ವಲ್ಪ ತಿಳ್ಕೊಂಡನೆ ಅಷ್ಟೆ. ನಾನು ತಿಳಿದುಕೊಂಡದ್ದಕ್ಕಾಗಿಯೇ ಆ ಪಕ್ಷಿಗಳ ಹಾಗೆ ಹೇಳಿರ್ಬೇಕು ಬಹುಶಃ. ಅವಾಗ ಇವು ಅಂದ, ಹಾಗಾದ್ರೆ ನೀವು ಏನು ತಿಳ್ಕೊಂಡರೆ ಅದನ್ನರೇ ಕೊಡ್ರಿ ನನಗೆ, ನೀವು ಏನು ತಿಳ್ಕೊಂಡರೆ ಅದನ್ನೆಲ್ಲ ಕೊಡ್ರಿ ನನಗೆ, ಇದೆಲ್ಲ ತಗೋರಿ, ಮುತ್ತು ರತ್ನ ಎಲ್ಲ ತೆಗೆದುಕೊಡ್ರಿ. ಅವಾಗ ಅವರು ರೈಕ್ವ ಋಷಿಗಳು ಹೇಳಿದರು, ನೋಡು ಮಹಾರಾಜ, ಈ ಜಗತ್ತಿನ್ಯಾಗ ಎಲ್ಲ ಕೊಂಡುಕೊಳ್ಳಬಹುದು, ಆದ್ರೆ ಜ್ಞಾನವನ್ನು ಕೊಂಡುಕೊಳ್ಳಿಕ್ಕೆ ಬರಂಗಿಲ್ಲ. ಭೂಮಿಯನ್ನು ಕೊಂಡುಕೊಳ್ಳಬಹುದು, ಮುತ್ತು ರತ್ನ ಸಂಪತ್ತನ್ನು ಖರೀದಿಸಬಹುದು, ರೊಕ್ಕಿದ್ರೆ ಖರೀದಿಸಬಹುದು, ಅಧಿಕಾರವನ್ನು ಖರೀದಿಸಬಹುದು, ಆದರೆ ಜ್ಞಾನವನ್ನು ಹೆಂಗೆ ಖರೀದಿಸ ಖರೀದಿಸುವುದು? ಈಗ ನೀನು ರೊಕ್ಕ ಕೊಟ್ಟ ಮಾತ್ರಕ್ಕೆ ಜ್ಞಾನವನ್ನು ಕೊಡ್ಲಿಕ್ಕಾಗಂಗಿಲ್ಲ.
ಯಾರ ಈಗ ನಮ್ಮನ್ನ ಶ್ರೀಮಂತ ಮಾಡ್ಬೇಕಂದ್ರೆ ಶ್ರೀಮಂತ ಆಗೋದು ಬಹಳ ಸುಲಭ ಅದ. ನನ್ನ ಹೆಸರಲ್ಲಿ ಈಗ ಒಂದು ಕೋಟಿ ರೂಪಾಯಿ ಕೊಟ್ಟರು ಅಂದ್ರೆ ನಾನು ಕೋಟ್ಯಾಧಿಪತಿ. ನನ್ನ ಹೆಸರಲ್ಲೇ ಆದ ತಕ್ಷಣವೇ ನಾನು ಕೋಟ್ಯಾಧಿಪತಿ. ಆದ್ರೆ ನನಗೆ ಹಂಗೆ ಯಾರ್ಯಾರ ಜ್ಞಾನ ಕೊಡ್ಲಿಕ್ಕೆ ಬರ್ತದೇನು? ಹೀಗೆ ಇವನಿಗೆ ಒಂದು ಸರ್ಟಿಫಿಕೇಟ್ ಕೊಟ್ಟಿವಿ, ಇವ ಒಬ್ಬ ಡಾಕ್ಟರ್, ಸರ್ಟಿಫಿಕೇಟ್ ಕೊಟ್ಟು ಮಾತ್ರಕ್ಕೆ ಅವನು ಡಾಕ್ಟರ್ ಆಗ್ತಾನೇನು? ಅಥವಾ ಒಂದು ಕೋಟಿ ರೂಪಾಯಿ ಕೊಟ್ಟಿವಿ ಇವನಿಗೆ ಡಾಕ್ಟರ್ ಅಂತ ಕರೀನು ಅಂಥೇಳಿ, ಅವನು ಕರೆದ್ರೆ ಡಾಕ್ಟರ್ ಆಗ್ತಾನೇನು, ಎಂಜಿನಿಯರ್ ಆಗ್ತಾನೇನು? ಜ್ಞಾನವನ್ನು ಖರೀದಿ ಮಾಡಲಿಕ್ಕೆ ಬರೋದಿಲ್ಲ, ಅದನ್ನು ನಾವು ಪಡೆದುಕೊಳ್ಳಬೇಕಾಗ್ತದೆ. ಅದಕ್ಕೆ ಏನು ಮಾಡಬೇಕು ಅಂತಂದಿವ. ನೀವು ಹೆಂಗೆ ಪಡ್ಕೊಂಡ್ರಿ ಆ ಜ್ಞಾನವನ್ನಂತಂದ. ಏನಿಲ್ಲ, ನಂದೊಂದು ಎತ್ತಿನ ಗಾಡಿ ಅದ, ಈ ಗಾಡಿಯಿಂದ ನಾನು ಏನು ಮಾಡ್ತೀನಿ ಅಂದ್ರೆ ಜನರು ನನ್ನ ಕೂಡಿಸ್ಕೊಳ್ತೀನಿ, ಈ ಊರಿನಿಂದ ಆ ಊರಿಗೆ ಓದ್ಬಿಡ್ತೀನಿ, ಮತ್ತು ಆ ಊರಿನಿಂದ ಈ ಊರಿಗೆ ಜನರು ನನ್ನ ಕರ್ಕೊಂಡು ಬರ್ತೀನಿ. ನನ್ನ ಗಾಡ್ಯಾಗ ಬಡವ್ರು ಇರ್ತಾರೆ, ಶ್ರೀಮಂತರಿರ್ತಾರೆ, ಪಂಡಿತರಿರ್ತಾರೆ, ದಡ್ರದಾರ, ಶಕ್ತಿವಂತರದಾರ, ರೋಗಿಗಳದಾರ, ಎಲ್ಲರೂ ಬರ್ತಾರೆ ನನ್ನ ಗಾಡ್ಯಾಗ. ಈ ಊರಿನಿಂದ ಆ ಊರಿಗೆ ಹೋಗೋ ತನಕ ಅವ್ರ ಜೋಡಿ ಮಾತಾಡ್ಕೊಂತಿರ್ತೀನಿ, ಅವ್ರದ್ದೆಲ್ಲ ಅನುಭವ ಕೇಳ್ಕೊಂತದನಿ, ನನ್ನ ಅನುಭವವನ್ನು ಅವ್ರಿಗೆ ಹೇಳ್ತಾ ಅದನಿ. ಹೀಗೆ ನಾನು ಜ್ಞಾನವನ್ನು ಪಡೆದಿರುವುದು. ಒಂದು ವೇಳೆ ನಿನಗೂ ಜ್ಞಾನವನ್ನು ಪಡೆಯುವಂಥ ಇಚ್ಛೆ ಇತ್ತು ಅಂದ್ರೆ ನೀನು ಅಲ್ಲಿ ಅರಮನೆಯಾಗ ಕೂತ್ರ ಆಗೋದಿಲ್ಲ, ಇಲ್ಲಿ ಬಾ ನನ್ನ ಜೋಡಿ ಗಾಡಿ ಹೊಡ್ಲಿಕ್ಕೆ, ನನ್ನ ಜೋಡಿ ಇರು, ಅವಾಗ ನಿನಗೆ ಜ್ಞಾನ ಆಗುವುದು.